ಆತ್ಮೀಯ ಚನ್ನಪಟ್ಟಣ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ನಾನು ನಿಮ್ಮ ನೆಚ್ಚಿನ ಡಾಕ್ಟರ್ ಹನಿಯೂರು ಚಂದ್ರೇಗೌಡ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಇಂದು ಕೇವಲ 2 ವರ್ಷಗಳ ಅವಧಿಯಲ್ಲೇ ಚನ್ನಪಟ್ಟಣ ಕ್ಷೇತ್ರದ ಮತದಾರ ಬಂಧುಗಳಾದಂಥ ತಮ್ಮಲ್ಲಿ ಒಂದು ಮನವಿ. ಆತ್ಮೀಯರೇ, ನಾನು ಡಾಕ್ಟರ್ ಹನಿಯೂರು ಚಂದ್ರೇಗೌಡ, ವೃತ್ತಿಯಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕ, ಪ್ರವೃತ್ತಿಯಲ್ಲಿ ಜಾನಪದ ಮತ್ತು ಬುಡಕಟ್ಟು ಸಂಶೋಧಕ, ಹಾಗೆ ಕಿರುತೆರೆ ನಟ. ಜೊತೆಗೆ ಒಂದಷ್ಟು ನನ್ನ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕವಾದಂಥ ಒಂದಷ್ಟು ಕೆಲಸಗಳಿಗಾಗಿ 10 ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ನಾನು ಪಡ್ಕೊಂಡಿದ್ದೀನಿ. ಈ ನಿಟ್ಟಿನಲ್ಲಿ ಅನೇಕ ಸಲ ನಾನು ಆಲೋಚನೆ ಮಾಡುವಾಗ ವಿದ್ಯಾವಂತರಾದಂಥವರು, ತಿಳುವಳಿಕೆ ಇರುವಂಥವರು, ಪ್ರಜ್ಞೆ ಇರುವಂಥವರು, ಜ್ಞಾನಿಗಳು, ಇವರೆಲ್ಲರೂ ರಾಜಕೀಯ ಕ್ಷೇತ್ರದಿಂದ ಯಾಕೆ ವಿಮುಖರಾಗ್ತಾ ಇದ್ದಾರೆ? ರಾಜಕೀಯ ಕ್ಷೇತ್ರ ಬರೀ ಕಳ್ಳರು, ಕಾಕರು, ಆಮೇಲೆ ಆ ರಿಯಲ್ ಎಸ್ಟೇಟ್ ದಂಧೆ ಮಾಡುವಂಥವ್ರು, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡುವಂಥವ್ರು, ಸುಳ್ಳು ತಟಪಟ ಹೇಳುವಂಥವ್ರು, ಮತ್ತು ಊರಲ್ಲಿ ಎಲ್ಲೂ ಸಲ್ಲದವರು ಆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶಿಸಿದರನ್ನು ನೋಡಿ ನನಗನ್ಸಿದ್ದು, ಯಾಕೆ ರಾಜಕೀಯ ಕ್ಷೇತ್ರ ಬರೀ ಕಳ್ಳಕಾಕರಿಗೆ, ಈ ಥರದ ಎಲ್ಲೂ ಸಲ್ಲದವ್ರಿಗೆ ಅಷ್ಟೇನಾ?
ಯಾಕೆ ನಾವು ಓದ್ದವರು, ಹೆಚ್ಚೆಚ್ಚು ತಿಳಿದವರು, ಹೆಚ್ಚೆಚ್ಚು ಈ ಬಗ್ಗೆ ಅರಿವನ್ನು ಹೊಂದಿದಂಥವರು, ಸಂವಿಧಾನವನ್ನು ಚೆನ್ನಾಗಿ ತಿಳ್ಕೊಂಡಂಥವರು, ಯಾವುದು ತಪ್ಪು ಯಾವುದು ಸರಿ ಅನ್ನುವಂಥವರು ರಾಜಕೀಯ ಕ್ಷೇತ್ರದಿಂದ ಯಾಕೆ ವಿಮುಖರಾಗ್ತಾ ಇದ್ದಾರೆ, ಯಾಕೆ ಅವರು ಆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶಿಸ್ತಾ ಇಲ್ಲ ಅನ್ನುವಂತಹ ಒಂದು ಜಿಜ್ಞಾಸೆ ನನ್ನೊಳಗಡೆನೆ. ಸರಿಸುಮಾರು ಈಗ ನನಗೆ 44 ವರ್ಷ, ಹೆಚ್ಚು ಕಮ್ಮಿ ನನಗೆ ಬುದ್ಧಿ ತಿಳಿದಾಗಿಂದನೂ ನನಗೆ ಈ ಒಂದು ಅರಿವಿತ್ತು. ನಾನು ಕೂಡ ಹಾಗೇನೆ ಮೊದಲಿಂದಲೂ ಚಿಕ್ಕಂದಿನಿಂದಲೂ ನಾನು ರಾಜಕೀಯ ಅಂದರೆ ರಾಜಕೀಯ ಕ್ಷೇತ್ರವನ್ನು ತುಂಬ ಅದೊಂದು ಅಸಡ್ಡೆ ಕ್ಷೇತ್ರ ಅಂತ ತಿಳ್ಕೊಂಡು ಬಂದವನು. ನಾನು ಅಸಡ್ಡೆ ಮಾಡ್ತಾ ಬಂದವನು. ಜೊತೆಗೆ ನಾನು ಮತವನ್ನು 18 ವರ್ಷ ತುಂಬಿದ ಸಂದರ್ಭದಲ್ಲಿ ನನ್ನ ಮೊದಲ ಜನರಲ್ ಎಲೆಕ್ಷನ್ನ ನಾನು ಎದುರಿಸಿದೆ. ಅದರಲ್ಲಿ ನಾನು ಮತವನ್ನು ಚಲಾಯಿಸಿದೆ. 18 ವರ್ಷ ತುಂಬಿದಾಗಲೇ ನನಗೆ ಮೊದಲೇ ಒಂದು ಚುನಾವಣೆಯಲ್ಲಿ ನಾನು ಮತ ಚಲಾಯಿಸಿದೆ. ಆದರೆ ಅಲ್ಲಿಂದ ಈವರೆಗೂ ಕೂಡ ನನಗೆ ರಾಜಕೀಯ ಬೇಡ, ನಮ್ಮದಲ್ಲ, ನನಗೆ ಯಾಕೆ ಹೋಗ್ಬೇಕು ರಾಜಕೀಯ ಅಂದ್ರೇ ಹೊಲಸು, ಈಗೆಲ್ಲ ಅಂದ್ಕೊಂಡು ಬಂದಿದ್ರಿಂದ ಅಂದ್ಕೊಂಡು ಬಂದೆ. ಆದರೆ ನನಗೆ ಕಾಡೋದೇನೆಂದರೆ, ಈ ಓದ್ದವರಿಗೆ ತಿಳಿದವರಿಗೆ ನಿಜವಾಗಿಯೂ ಏನಾದರೂ ಒಂದು ಚೇಂಜಸ್ ತರಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋರಿಗೆ ಯಾಕೆ ರಾಜಕೀಯ ಕ್ಷೇತ್ರ ಒಗ್ಗೋದಿಲ್ಲ, ಯಾಕೆ ಅದ್ರ ಕಡೆಗೆ ಅವರು ಆಸಕ್ತಿಯನ್ನು ತಳೆಯೋದಿಲ್ಲ ಅಂದರೆ ಅದು ನಮಗಲ್ಲ. ಚಿಕ್ಕಂದಿನಿಂದಲೂ ಅದೇ ರೀತಿ ಬೆಳೆಸ್ಬಿಟ್ಟು, ಸ್ಕೂಲ್ನಲ್ಲೂ ಅದೇ, ಕಾಲೇಜಲ್ಲೂ ಅದೇ, ಮನೆಯಲ್ಲೂ ಅದೇ, ಏಯ್ ಊರಿನ ಉಸಾಬ್ರಿ ನಿನಗೇನು ಬೇಕು, ಚೆನ್ನಾಗಿ ಓದಿ ಯಾವ್ದಾರ ಒಂದು ಕೆಲಸ ಹಿಡ್ಕೊಂಡು ಬದುಕು ಅಂತ ಹೇಳುವಂಥ ಮಾತನ್ನು ಆಗಲೂ ಕೇಳ್ತಾ ಇದ್ದೆ, ಈಗಲೂ ಕೇಳ್ತಾ ಇದ್ದೀನಿ. ಆದರೆ ಬಹುಶಃ ಈ ರೀತಿಯಾದಂಥ ಒಂದು ರಾಜಕೀಯ ಕ್ಷೇತ್ರದ ಬಗೆಗಿನ ಎಲ್ಲರ ಅಸಡ್ಡೆಯನ್ನು ಈ ಕಳ್ಳಕಾಕರು, ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಆಮೇಲೆ ಮನೆ ಹಾಳರು, ಈ ಥರದ್ದು ಎಲ್ಲೂ ಸಲ್ಲದವರು, ಆಮೇಲೆ ಹತ್ತಾರು ಸಲ ಜೈಲಿಗೆ ಹೋಗಿ ಬಂದಿರೋರು, ಕೊಲೆಗಡಕರು, ಈ ಥರದ ಒಂದು ರೀತಿಯ ಒಂದು ಸಚ್ಚಾರಿತ್ರ ರಹಿತರವಾದಂಥವರೇ ಜಾಸ್ತಿ ರಾಜಕೀಯ ಕ್ಷೇತ್ರದಲ್ಲಿ ನಾವು ಕಾಣಿಸ್ಕೊಳ್ಳೋದನ್ನು ಯಾಕೆ ಅನ್ನುವಂಥ ಒಂದು ಜಿಜ್ಞಾಸೆಗೆ ಬಂದಾಗ ನನಗೀಗ ಅನಿಸಿದ್ದು, ಎಷ್ಟೋ ಸಲ ಪದವಿ 2, 3, 4, 5 ಪದವಿಯನ್ನು ಪಡ್ಕೊಂಡವರು ಕೂಡ ರಾಜಕೀಯವನ್ನು ಮಾಡೋದಕ್ಕೆ ಈಗಲೂ ಕೂಡ ಹಿಂಜರಿತಾರೆ. ಒಂದು ವೇಳೆ ಅವರು ಧೈರ್ಯ ಮಾಡಿ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಬೇಕು, ಅಲ್ಲಿ ನಾವು ಒಂದಷ್ಟು ಕೆಲಸ ಮಾಡಬೇಕು ಅಂತ ಬಂದರೆ, ಅದೇ ಜನ ಈ ಪ್ರಯತ್ನವನ್ನು ಅವರಿಗೆ ಅವರ ಆತ್ಮವಿಶ್ವಾಸನೇ ಕುಗ್ಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಏ ನೀವು ಇಲ್ಲೆಲ್ಲ ಗೆಲ್ಲಕ್ಕಾಗತ್ತಾ, ನಿಮಗಲ್ಲ, ಯಾಕೆ ಮರ್ಯಾದೆ ಕಳೀತೀರಾ, ಮರ್ಯಾದೆ ಕಳ್ಕೊತೀರಾ, ಚುನಾವಣೆ ನಿಂತು ಮರ್ಯಾದೆ ಹೋಗುತ್ತೆ, ಸೋತೋಗ್ತೀರಾ, ಹೀಗೆ ನೆಗೆಟಿವ್ ಹೇಳಿ ಅವ್ರಿಗೆ ಇನ್ನೂ ಈ ಕ್ಷೇತ್ರದ ಕಡೆಗೆ ಬರದಂಗೆ ಮಾಡುವಂಥ ಪ್ರಯತ್ನವನ್ನು ಆಗಲೂ ಮಾಡ್ತಾಯಿದ್ರು, ಈಗಲೂ ಮಾಡ್ತಾ ಇದ್ದಾರೆ. ಇವಾಗ ನಾನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಆ ಕ್ಷೇತ್ರದ ಉಪಚುನಾವಣೆ ಈಗ ಮೊದಲಿಗೆ ಕಳೆದ 2 ವರ್ಷಗಳಿಂದ ನಡೆದಂಥ ಚುನಾವಣೆಯಲ್ಲಿ ನಾನು ನಾಮಪತ್ರ ಸಲ್ಲಿಸಿದ್ದಾದರೂ ನನ್ನ ಒಂದಷ್ಟು ಸೈದ್ಧಾಂತಿಕವಾದಂಥ ನಿಲುವುಗಳ ಕಾರಣಕ್ಕಾಗಿ ಒಬ್ಬ ವ್ಯಕ್ತಿಯ ಕೋರಿಕೆ ಮೇರೆಗೆ ನನ್ನ ನಾಮಪತ್ರವನ್ನು ವಾಪಸ್ ತೆಗೆದು ಅವನಿಗೆ ಬೆಂಬಲವನ್ನು ಕೊಟ್ಟಿದ್ದೆ. ಆದರೆ ಈಗ ಕೆಲವೇ 2 ವರ್ಷಗಳ ಒಬ್ಬ ವ್ಯಕ್ತಿಯ ಇವತ್ತು ಆರಿಸಿ ಬಂದಂಥ ಒಬ್ಬ ಶಾಸಕನ ದುರಾಸೆ, ಒಬ್ಬ ಪಕ್ಷದ ವ್ಯಕ್ತಿಯ ದುರಾಸೆ, ಅತಿ ಆಸೆ, ಆಮೇಲೆ ಕೊಟ್ಟ ಕುದುರೆಯನ್ನು ಏರಲರಿಯದವನು ವೀರನೂ ಅಲ್ಲ ಧೀರನೂ ಅಲ್ಲ ಅನ್ನುವಂಥ ಒಂದು ಸ್ವಭಾವದ ಕಾರಣಕ್ಕಾಗಿ ಇವತ್ತು ಮತ್ತೆ ಜಿದ್ದಾಜಿದ್ದಿಯಲ್ಲಿ ಅಯ್ಯೋ ಅವನ ಕಳ್ಳ ಇವನ ಕಳ್ಳ ಇವನಂತೆ ಅವನು ಅವನಂತೆ ಪರಸ್ಪರ ಆರೋಪ ಪ್ರತ್ಯಾರೋಪಗಳು, ಜೊತೆಗೆ ಈ ಪಕ್ಷದ ಕಾರ್ಯಕರ್ತರು ಆ ಪಕ್ಷದ ಕಾರ್ಯಕರ್ತರ ಜೊತೆಗೆ ಜಗಳ, ಏಕವಚನದಲ್ಲಿ ಬಾಯಿಗೆ ಬಂದಂತೆ ಕಿತ್ತಾಡಿದವರು ಈಗ ಅವರಿಬ್ಬರು ಒಂದಾಗಿದ್ದಾರೆ. ಒಂದಾಗಿ ಇವತ್ತು ಈ ಶಾಸಕ ಸ್ಥಾನವನ್ನು ತ್ಯಜಿಸಿ ಬಿಸಾಕಿ ಆ ಕ್ಷೇತ್ರದ ಒಂದು ಜನರ ಒಂದು ತೀರ್ಪನ್ನು ಧಿಕ್ಕರಿಸಿ ಇವತ್ತು ಆ ಕ್ಷೇತ್ರದ ಒಂದು ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆದಂಥ ವ್ಯಕ್ತಿಯನ್ನು ನಾವು ಆತನ ಒಂದು ದುರಾಸೆಯ ಕಾರಣಕ್ಕಾಗಿ, ಆ ವ್ಯಕ್ತಿಯ ದುರಾಸೆಯ ಕಾರಣಕ್ಕಾಗಿ ಇವತ್ತು ಮತ್ತೆ ಉಪಚುನಾವಣೆ ಬಂದಿದೆ. ಆದರೆ ದುರಂತ ಇವತ್ತು ಒಂದು ರೀತಿಯಾದಂಥ ಒಂದು ವಿಪರ್ಯಾಸ ಆದದೆ, ಕಳೆದ ಚುನಾವಣೆಯಲ್ಲಿ ಕಿತ್ತಾಡಿ ಕಡದಾಡದಂಥವ್ರು, ಬಾಯಿಗೆ ಬಂದಂಗೆ ಏಕವಚನದ ಬೈದಾಡ್ಕೊಂಡಂಥವ್ರು ಇವತ್ತು ದೋಸ್ತಿಗಳಾಗಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನನಗೆ ಅನಿಸಿದ್ದೇನೆಂದರೆ, ಏನಿದು ಇವ್ರಿಗೇನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ, ಅಥವಾ ಇವ್ರಿಗೇನು ಅನ್ಸೋದೇ ಇಲ್ವಾ? ಕಳಸಲ ಕಿತ್ತಾಡಿ ಅಷ್ಟರ ಮಟ್ಟಿಗೆ ಏಕವಚನದಲ್ಲಿ ಒಬ್ರಿಗೊಬ್ರು ಪರಸ್ಪರ ಕಿತ್ತಾಡ್ಕೊಂಡಂಥವ್ರು ಈಗ ಮತ್ತೆ ನಾಚಿಕೆ ಇಲ್ಲದೆ ಒಂದಾಗಿದ್ದಾರಲ್ಲ. ರಾಜಕೀಯ ಅಂದ್ರೆ ನಿನ್ನ ಮಾನ ಮರ್ಯಾದೆ ಬಿಡೋದಾ? ಒಂದು ಸ್ವಲ್ಪನೂ ಆತ್ಮ ಒಂದು ಈ ಈ ಆತ್ಮಸಾಕ್ಷಿ ಅನ್ನೋದು ಯಾರಿಗೂ ಇಲ್ವಾ ಇವ್ರಿಗೆ? ರಾಜಕೀಯದಲ್ಲಿ ಇರಬೇಕು ಅಂದ್ರೆ ಆತ್ಮಸಾಕ್ಷಿ ಬಿಡಬೇಕಾ ಅನ್ನುವಂಥದ್ದು ಎಲ್ಲ ಪ್ರಶ್ನೆಗಳನ್ನ ಹಾಕೊಂಡಾಗ ಇವರ ನಡೆಯನ್ನು ನೋಡಿದಾಗ, ಓ ಬಹುಶಃ ಇವರು ಆತ್ಮಸಾಕ್ಷಿ ಬಿಟ್ಟೇ ಇವರು ಬದುಕ್ತಾ ಇದ್ದಾರೆ, ಇವರು ಆತ್ಮಸಾಕ್ಷಿ ಇದ್ದುಕೊಂಡು ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು, ಆ ಒಂದು ಅರಿವಿಗೆ ಬಂದು ನಾನು ಇಲ್ಲ ಇಲ್ಲ, ಇಂಥ ಆತ್ಮಸಾಕ್ಷಿ ರಹಿತವಾದಂಥ ಜನರನ್ನ ನಮ್ಮ ಪ್ರತಿನಿಧಿಗಳಾಗಿ ಆರಿಸ್ಕೊಳ್ಳೋ ಬದಲು ಆತ್ಮಸಾಕ್ಷಿ ಇರುವಂತಹ ನಮ್ಮಂಥವರು ವಿದ್ಯಾವಂತರು, ಈ ಕ್ಷೇತ್ರದ ಜನಪ್ರತಿನಿಧಿ, ಈ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದಂಥವರು, ಸ್ಥಳೀಯರೇ ಆಗಿರುವಂಥವ್ರು ಯಾಕೆ ಚುನಾವಣೆಗೆ ಸ್ಪರ್ಧೆ ಮಾಡಬಾರ್ದು?
ಅನ್ನುವಂಥ ಒಂದು ಆಲೋಚನೆಗೆ ಬಂದು ನಾನೀಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಈಗ ನಾನು ಮುಂದಾಗಿದ್ದೇನೆ. ಈಗಾಗಲೇ ಒಂದಷ್ಟು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೀನಿ. ಈಗ ಮನೆ ಮನೆಗೆ ಪ್ರತಿ ಹಳ್ಳಳ್ಳಿಗೂ ಹೆಚ್ಚು ಕಮ್ಮಿ 198 ಊರುಗಳು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಸರಿಸುಮಾರು 225 ಬೂತ್ಗಳಿದ್ದಾವೆ. ಅಷ್ಟೂ ಗ್ರಾಮಗಳಿಗೆ ಮನೆ ಮನೆಗೆ ನನ್ನ ಕರಪತ್ರಗಳನ್ನು, ನನ್ನ ಚುನಾವಣಾ ಒಂದು ವಿಷಯವನ್ನು ಇಟ್ಕೊಂಡಂಥ ಒಂದು ಕರಪತ್ರವನ್ನು ಮನೆ ಮನೆಗೆ ನಾನೇ ಖುದ್ದಾಗಿ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು. ಆ ಮೂಲಕ ಜನರ ಒಂದು ವಿಶ್ವಾಸವನ್ನು ಗಳಿಸಬೇಕು, ಜನರಿಂದ ಮತವನ್ನು ಬಯಸಬೇಕು ಅಂತೇಳಿ ನಾನೀಗ ನಿರ್ಧಾರ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ಈಗಾಗಲೇ ಕೆಲವು ಮಾಧ್ಯಮಗಳು ಸಾಕಷ್ಟು ನನಗೆ ಬೆಂಬಲವನ್ನು ಕೊಡ್ತಾ ಇದ್ದಾವೆ. ಅದರಲ್ಲೂ ಈಗಾಗಲೇ ಪ್ರಜಾವಾಣಿ ಮತ್ತು ಸ್ಥಳೀಯ ಆರಂಭ ಪತ್ರಿಕೆ, ಅದಲ್ಲದೆ ಮಾಸ್ತಮವಾಣಿ ಅನ್ನುವಂಥದ್ದು, ಹೀಗೆ ಅನೇಕ ಪತ್ರಿಕೆಗಳು, ಜೊತೆಗೆ ನ್ಯೂಸ್ 18 ಕನ್ನಡ ಅನ್ನುವಂಥದ್ದು, ಪ್ರಜಾ TV, ಇವೆಲ್ಲವೂ ಈಗಾಗಲೇ ನನ್ನ ಒಂದು ಆಲೋಚನೆ ಮತ್ತು ನನ್ನ ಸ್ಪರ್ಧೆಯ ಕುರಿತು ಸುದ್ದಿಯನ್ನು ಬಿತ್ತರಿಸಿ ನನಗೆ ಬೆಂಬಲವಾಗಿ ನಿಂತಿವೆ. ಇನ್ನು ಮುಂದಿನ ದಿನಗಳಲ್ಲಿ ಮಿಕ್ಕ ಎಲ್ಲ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು, ಆ ಎಲ್ಲ ಮಾಧ್ಯಮಗಳು ನನ್ನ ಜೊತೆಗೆ ಇರ್ತವೆ ಅನ್ನುವಂಥ ಒಂದು ಆಶಾವಾದವನ್ನು ಇಟ್ಟುಕೊಂಡು ನಾನೀಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಉಪಚುನಾವಣೆ ಅದರ ಅಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಖಚಿತವಾಗಿ ಈ ಸಲ ಯಾವುದೇ ಕಾರಣಕ್ಕೂ ನನ್ನ ಸ್ಪರ್ಧೆಯಿಂದ ಹಿಂದೆ ಸರಿಯುವಂಥ ಯಾವುದೇ ಒಂದು ಮಾತೇ ಇಲ್ಲ. ಹಾಗಾಗಿ ಈ ಸಲ ನನ್ನ ಸ್ಪರ್ಧೆ ಖಚಿತವಾಗಿರ್ತದೆ. ಆ ಖಚಿತತೆಯನ್ನು ಇಟ್ಟುಕೊಂಡು ನಾನೀಗ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನಾನು ಈ ಸ್ವಾಭಿಮಾನವನ್ನೇ ಮರೆಮಾಚುವಂತೆ ಮಾಡಿರುವ ರಾಜಕಾರಣಿಗಳ ಕುತಂತ್ರಗಳನ್ನು ಅರ್ಥ ಮಾಡಿಕೊಂಡು ನಿಜವಾಗಿಯೂ ಹುಲಿಗಳಾಗಿದ್ದಂಥ ಚನ್ನಪಟ್ಟಣ ತಾಲೂಕಿನ ಜನತೆಯನ್ನು ಇಲಿಗಳಾಗಿಸಿ ಅವರಿಗೆ ಒಂದು ರೀತಿಯಾದ ನಿರಭಿಮಾನಿಗಳಾಗಿಸಿರುವಂಥ ರಾಜಕೀಯ ಪಕ್ಷಗಳ ಕುತಂತ್ರಗಳನ್ನು ಜನ ಅರ್ಥ ಮಾಡಿಕೊಂಡು ಸ್ಥಳೀಯನಾದಂಥ, ವಿದ್ಯಾವಂತನಾದಂಥ, ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆಯದಂಥ ನನ್ನ ಒಂದು ಅಭ್ಯರ್ಥಿತ್ವವನ್ನು ಪರಿಗಣಿಸಿ ನನಗೆ ಹೆಚ್ಚಿನ ಮತಗಳನ್ನು ನೀಡಿ ನನಗೆ ಗೆಲುವನ್ನು ತಂದುಕೊಡಬೇಕು.
ಅನ್ನುವಂಥ ಒಂದು ಆಗ್ರಹವನ್ನು ಮಾಡ್ತಾ, ಒಂದು ಬೇಡಿಕೆ ನೀಡ್ತಾ ಅವರ ಮುಂದೆ ಈಗ ಮತಯಾಚನೆಗೆ ನಾನು ಹೊರಟಿದ್ದೀನಿ. ಹಾಗಾಗಿ ಎಲ್ಲರೂ, ಎಲ್ಲ ಪ್ರಜ್ಞಾವಂತರು, ನಮ್ಮ ಚನ್ನಪಟ್ಟಣ ತಾಲೂಕಿನ ಜನತೆ ಸದಾಕಾಲದಿಂದಲೂ ಪ್ರಜ್ಞಾವಂತ ಜನತೆನೇ. ಆ ಪ್ರಜ್ಞಾವಂತ ಜನತೆ ಇವತ್ತು ತನ್ನ ಪ್ರಜ್ಞಾವಂತಿಕೆಯನ್ನು ಮೆರೆಯುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತ ಅವರನ್ನು ನಾನು ಅತ್ಯಂತ ಪ್ರೀತಿಯಿಂದ ಕೇಳ್ಕೊಳ್ತಾ, ನಿಮ್ಮ ಮತವನ್ನು ಡಾಕ್ಟರ್ ಹನಿಯೂರು ಚಂದ್ರೇಗೌಡ ಆದ ನನಗೆ ನೀಡಿ ನನ್ನನ್ನು ಗೆಲ್ಲಿಸಬೇಕು. ಈ ಉಪಚುನಾವಣೆಯಲ್ಲಿ ಗೆಲ್ಲಿಸಿದ್ರೆ ಖಂಡಿತವಾಗೂ ನೀವು ಸ್ವಾಭಿಮಾನವನ್ನು ಎತ್ತಿ ಹಿಡ್ದಂಗೆ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ನಿಮ್ಮ ಬೆಂಬಲವನ್ನು ನನಗೆ ನೀಡಿ, ನಿಮ್ಮ ಮತವನ್ನು ನನಗೆ ನೀಡಿ ಗೆಲ್ಲಿಸಿ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ಎಷ್ಟೋ ಜನ ನಾನು ಹಾಗೆ ಹೀಗೆ, ಮಣ್ಣಿನ ಮಗ, ಹೃದಯವಂತ, ಕರುಣಾಮಯಿ, ಜೊತೆಗೆ ಏನು ಈ ಮಣ್ಣಿನ ಒಂದು ಇದನ್ನು ವಾಸನೆಯನ್ನು ಕುಡಿದವನು ಏನೇನೋ ಹೇಳ್ತಾರೆ. ಆದರೆ ನಾನು ಜನನಾಯಕ, ಜನಪ್ರತಿನಿಧಿ, ಅದರಲ್ಲೂ ಜನಸೇವಕ ಅನ್ನೋದನ್ನೇ ಮರೆತು ಬಿಟ್ಟಿದ್ದಾರೆ. ಜನಪೀಡಕರಾಗಿ ಕೆಲಸ ಮಾಡ್ತಾ ಇರುವಂಥ ಈ ಜನ ನಮ್ಮ ಕ್ಷೇತ್ರದ ಒಂದು ಪ್ರಾತಿನಿಧ್ಯವನ್ನು ಪಡ್ಕೊಂಡು ಹೋದಂಥ ಜನ, ಅವರು ಜನರನ್ನು ತಮ್ಮ ಗುಲಾಮಗಿರಿಗೆ ತಂದಿಟ್ಕೊಂಡಿದ್ದಾರೆ. ಜನರ ಸೇವೆಯನ್ನು ಮಾಡಬೇಕಾದಂಥವರು ಜನರಿಂದಲೇ ಸೇವೆ ಮಾಡಿಸ್ಕೊಳ್ತಾ ಇದ್ದಾರೆ. ಏನು ಜನ ಬಾಸು, ಅಣ್ಣ, ಅಪ್ಪಾಜಿ, ದೊಡ್ಡಪ್ಪಾಜಿ, ಅಮ್ಮ, ಅವ್ವ, ಅಕ್ಕ ಏನೇನೋ ಅವರಿಗೆ ಬಿರುದನ್ನು ಕೊಟ್ಟು ಅವರನ್ನು ಅತ್ಯಂತ ಏನು ಬಹಳ ಒಂದು ಗುಲಾಮಿ ಮನಸ್ಥಿತಿಯ ನಡುವೆ ಕೆಲವರ ಒಂದು ಗುಲಾಮಿ ಮನಸ್ಥಿತಿಯನ್ನು ಎಲ್ಲರಿಗೂ ಪಸರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಾನೊಬ್ಬ ನಿಮ್ಮ ಮನೆಯ ನಾಯಿ, ನಿಮ್ಮ ಮನೆ, ಕೇರಿ, ಊರು ಮತ್ತು ಕ್ಷೇತ್ರದ ಹಿತವನ್ನು ನಾನು ಕಾಪಾಡೋದಕ್ಕೆ ಬರ್ತೀನಿ. ಜೊತೆಗೆ ನಿಮ್ಮ ಮತ ಅನ್ನುವಂತಹ ತುತ್ತು, ಒಂದೊಂದು ತುತ್ತನ್ನು ನೀಡಿ ನನಗೆ ಗೆಲ್ಲಿಸುವಂಥ, ನನಗೆ ನೀವು ಕೊಟ್ಬಿಟ್ಟು ನನಗೆ ನಿಮ್ಮೆಲ್ಲ ಮತವನ್ನು ಒಂದು ರೀತಿಯ ತುತ್ತಿನ ರೀತಿ ಒಂದೊಂದು ಮತವನ್ನು ಕೊಟ್ಟು ನನಗೆ ನನ್ನನ್ನು ಗೆಲ್ಲಿಸಿ ನಿಮ್ಮ ಸೇವೆಗೆ ಅಣಿಗೊಳಿಸಿ ಅನ್ನುವಂತಹ ನಿಟ್ಟಿನಲ್ಲಿ ನಾನೀಗಾಗಲೇ ಪ್ರಚಾರ ಕಾರ್ಯವನ್ನು ಆರಂಭಿಸಿದ್ದೀನಿ. ಆ ಒಂದು ಕಾರಣಕ್ಕಾಗಿ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಬೆಂಬಲ ಡಾಕ್ಟರ್ ಹನಿಯೂರು ಚಂದ್ರೇಗೌಡನಾದ ನನಗೆ ನೀಡಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿಯಿಂದ ಬೇಡ್ಕೊಳ್ಳೋದಕ್ಕೆ ನಿಮ್ಮ ಮನೆ ಮತ್ತು ಪ್ರತಿ ಊರುಗಳಿಗೂ ಮನೆ ಮನೆಗೂ ನಾನು ಬರ್ತಾ ಇದ್ದೀನಿ. ನಿಮ್ಮ ಬೆಂಬಲ ನನಗಿರಲಿ. ನಮಸ್ಕಾರ.